ಚೆನ್ನಾಗಿದೆ. ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ಕುಂಟೆಬಿಲ್ಲೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಏನು? ಯಾಕೆಂದ್ರೆ ತುಂಬಾ ದಿನ ಆಯ್ತು ನೀವು ಕನ್ನಡ ಮಾಡಿ ಬೇರೆ ಭಾಷೆ.
ರೋಲ್ ಮತ್ತೆ ಸ್ಟೋರಿ.
ಏನು ಒಂದು ಯಾವ್ದಾದ್ರು ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ಬೇಕು, ಇಲ್ಲ ಮಾಡಲೇಬೇಕು ಈ ಪಾತ್ರನ ಅಂತ.
ಓಕೆ, ನಾನು ಹೆಂಗೆ ಹೇಳಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ, it's all on me. ಇಡೀ ಒಂದು ಕಥೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಅದರಿಂದ ನನ್ನ ಪಾತ್ರ ಇಷ್ಟ ಆಯಿತು. ಮತ್ತು ಸ್ಕೋಪ್ ಇದೆ. ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು, ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ, ಟ್ರೇಲರಲ್ಲಿ ಏನು ನೋಡಿದ್ದೀರಾ, ಅದಕ್ಕಿಂತ ಜಾಸ್ತಿ ಇದೆ my roll. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆ ಸರ್ ನಂಗೆ ಹೇಳಿದ್ದು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ 100% ಕೊಡಬೇಕು and physically I have to be very strong ಅಂತ. ಸೊ ನಾನಿಲ್ಲ ಓಕೆ ಅಂತ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ ನಾವು ಓಕೆ ಮಾಡಿಬಿಟ್ವಿ ನಾವು. ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು. ನಾನು ಓಕೆ ಸರ್ ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ.
ಸುಳ್ಳೇನು ಹೇಳಿಲ್ಲ, ಅವ್ರಿಗೆ ಹೋಗಿದ್ದೆ, ಭೋಜ್ಪುರಿಗೆ ಹೋಗಿ ಕೂತ್ಕೊಂಡಿದ್ರು.
ಏನು ಮಾಡೋಕ್ಕಾಗಲ್ಲ.
ಹಾಗೆ ಆಮೇಲೆ ಸೆಂಟಿಮೆಂಟ್ ಮಾತಾಡ್ಬೋದು ಅಂತ, ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ. ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕುಮಾರ್ ಗೌಡ್ರು ಅದಕ್ಕೆ ಏನೇನು ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲಿ ಒಂದು ಒಳ್ಳೆ ಪಾತ್ರ. ನನಗೆ ಹಾಡು ತುಂಬ ಇಷ್ಟ ಆಯಿತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ. ಇವರು ಲವ್ ಸಾಂಗು ಇಷ್ಟ ಆಯಿತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಯಾಕೆಂದ್ರೆ ಈಗ ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು, ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ, ಟಿವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬಾ ಕಡೆ ನೋಡಿದ್ದೀನಿ, ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟು ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ ಬರಲಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟು ಮತ್ತೆ ನೋನ್ ಫೇಸಸ್ ಬಂದ್ರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ. ಎಲ್ಲರ ಸಪೋರ್ಟ್ ಇರಲಿ. ಚಿತ್ರಮಂದಿರಕ್ಕೆ ಬಂದು ನೋಡುವಂತ ಒಂದು ಅವಕಾಶ ಮಾಡಿಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡರಿಗೆ ತುಂಬಾ thanks.
ಎಲ್ರಿಗೂ ನಮಸ್ಕಾರ.
ನನ್ನ ಹೆಸರು ಯದು. ಇದು ನನ್ನ ಮೊದಲನೇ ಸಿನಿಮಾ ಕುಂಟೆಬಿಲ್ಲೆ. ಇದಕ್ಕೂ ಮುಂಚೆ ನಾನು 4 ಮಂತ್ಸು ನವರಸ ನಟನಾ ಅಕಾಡೆಮಿಲಿ ಕೋರ್ಸ್ ಮುಗಿಸಿ, ಅದಕ್ಕೂ ಮುಂಚೆ ಕಲಾಮಂದಿರದಲ್ಲೂ ನಾಟಕಗಳು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದಾದಮೇಲೆ ಸಾಕಷ್ಟು ಅವಕಾಶಗಳಿಗೆ ತುಂಬ ಹುಡುಕ್ತೆ, ತುಂಬ ಜನ ಭೇಟಿನೂ ಮಾಡ್ದೋ, ಬಟ್ ಎಲ್ಲೂ ಸಿಗದೇ ಇದ್ದಾಗ ಆಗ ನಮ್ಮ ತಂದೆಯವರು ನನ್ನ ಜೊತೆ ಕೂತ್ ಮಾತಾಡಿದಾಗ, ಇಲ್ಲ ನಾನೇ ಮಾಡ್ತೀನಿ, ನಿಮ್ಮ ಆಸೆ ನಾನೇ ಈಡೇರಿಸ್ತೀನಿ ಅಂದ್ಬಿಟ್ಟು. ನಾನು ಆ್ಯಕ್ಚುಲಿ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅನ್ಕೊಂಡಿದ್ದಿದ್ದು. ನಾನು ಕ್ರಿಕೆಟು ಪ್ರಾಕ್ಟೀಸ್ ಮಾಡ್ತಿದ್ದೆ, ಮ್ಯಾಚ್ಗಳು ಆಡ್ತಿದ್ದೆ. ಬಟ್ ಅವರ ಆಸೆ ಈಡೇರಿಸ್ಬೇಕು ಅಂತ ನಾನು ಕ್ರಿಕೆಟ್ನ ಮಧ್ಯದಲ್ಲೇ ಡ್ರಾಪ್ ಮಾಡಿದೆ. ಯಾಕಂದರೆ ನಮಗೋಸ್ಕರ ಅವ್ರು ಎಷ್ಟು ನಾವು ಕೇಳಿದ್ದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರ ಮಾಡಬೇಕಲ್ವಾ ಅಂತ ಅಂದು ಅವ್ರು ಹೇಳಿದ್ದು ನಾನು ಈಡೇರಿಸ್ತೀನಿ ಆಸೆ ನಾನು ಬಿಟ್ಟು ನಾನು ಕ್ರಿಕೆಟ್ ಪ್ರಾಕ್ಟೀಸ್ನ ಅಲ್ಲಿಗೆ ಬಿಟ್ಟು ನಾನು ಕೋರ್ಸ್ಗಳು ಮುಗಿಸ್ಕೊ ಬರ್ತೀನಿ, ಆ್ಯಕ್ಟಿಂಗ್ ಕೋರ್ಸ್ ಅಂತೆಲ್ಲ ಮಾಡಿ ಬಂದೆ ಸರ್ ನಾನು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಬಂದು ಇಲ್ಲೂ ರೂಮ್ ಮಾಡ್ಕೊಂಡಿದ್ದು, ಸಾಕಷ್ಟು ಅವಕಾಶಗಳು ತುಂಬ ತಿರ್ಗಾಡಿದ್ದೀನಿ ನಾನು ಬೆಂಗಳೂರಲ್ಲಿ ನಾನು. ಬಟ್ ಎಲ್ಲೂ ಸಿಗದಾಗ ವಾಪಸ್ ನಾನು ಮೈಸೂರಿಗೆ ಬಂದೆ. ನಾನು ನಮ್ಮ ಅಪ್ಪಾಜಿ ಜೊತೆ ಹೇಳಿದೆ, ಇಲ್ಲ ಇಲ್ಲ ಆಗಲ್ಲ, ಇಲ್ಲ ಆಯ್ತಿಲ್ಲ, ನನಗೆ ತುಂಬ ಕಷ್ಟ ಆಯ್ತಿದೆ ಅಂದಾಗ, ಸರಿ ಆಯ್ತು ಬಾ, ಏನೋ ಒಂದು ಮಾಡೋದಂತ ಅವ್ರು ಬಂದಾಗ ಆಗ ಸಿದ್ದೇಗೌಡರು ಸರ್ ಸಿಕ್ಕಿದ್ದು. ಅವ್ರ ಜೊತೆ ಕೂತು ಮಾತಾಡಿ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಅಂತ ಹೇಳಿ ನನಗೆ ಅವರು ಅದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಸರ್ ನನಗೆ.
ಹೇಗಿದೆ ನಿಮ್ಮ ಪಾತ್ರ? ಹೇಗಿದೆ ನಿಮ್ಮ ಪಾತ್ರ? ಪರಿಚಯ ಮಾಡಿಕೊಡಿ. ನೀವು ಕೋಳಿ ಮರಿ ಮಾಡಿಕೊಂಡು ಹಳ್ಳಿಗಳಲ್ಲಿ ನೋಡಿದ್ವಿ, ಆ ಬಣ್ಣ ಬಣ್ಣದ ಕೋಳಿ ಮರಿಗಳು. ಅದನ್ನು ಒಂದು ವಾರ ಬದುಕ್ತಾ ಇತ್ತೋ ಇಲ್ವಾ ಗೊತ್ತಿಲ್ಲ. ಏನು ಅದ್ರ ಬಗ್ಗೆ ಕತೆ ಹೋಗುತ್ತಾ ಏನು?
ಇಲ್ಲ ಇಲ್ಲ ಸರ್, ಇದು ನಾನು ಆಕ್ಚುಲಿ ಅಲ್ಲಿ ಒಂದು ಬಡ ಕುಟುಂಬದ ಹುಡುಗ ಸರ್. ನಾನು ಕೋಳಿ ಫಾರ್ಮ್ ಕೆಲಸ ಮಾಡೋನು. ಇಬ್ರು ಪ್ರೇಮಿಗಳು ಪ್ರೀತಿನ ಉಳಿಸ್ಕೊಳ್ಳೋಕೆ ಎಷ್ಟೆಲ್ಲ ಕಷ್ಟ ಪಡ್ತಾರೆ, ಏನಾಗುತ್ತೆ ಮುಂದೆ ಅನ್ನೋದನ್ನ ಸರ್ ಅದು ಕಥೆಯಲ್ಲಿ. ಅದು ಒಂದ್ ಲೈನ್ ಕತೆ ಇದು, ಯಾಕಂದ್ರೆ ಸಸ್ಪೆನ್ಸ್ ಇರೋದ್ರಿಂದ ಫುಲ್ಲು ಮುಂದೆ ಹೇಳಕ್ ಹೋದ್ರೆ ಸ್ಟೋರಿ ರಿವೀಲ್ ಆಗ್ಬಿಡ್ತದೆ. ಬಟ್ ಇಬ್ರು ಪ್ರೀತಿ ಮಾಡಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಅದನ್ನ ಉಳಿಸ್ಕೊಳ್ಳೋಕೆ ಅನ್ನೋ ಕತೆ ಸರ್ ಇದು.
ನೀವು ಎಷ್ಟರ ಮಟ್ಟಿಗೆ ಈ ಪಾತ್ರಕ್ಕೋಸ್ಕರ ತಯಾರಿ ನಡೆಸ್ಕೊಂಡಿದ್ದೀರಿ ಏನು ಸಿನಿಮಾ ಶೂಟಿಂಗಿಂತ ಮುಂಚೆ?
ಸಿನಿಮಾ ಶೂಟಿಂಗ್ ಇಂತ ಮುಂಚೆ ಸರ್ ಒಂದು ಸ್ವಲ್ಪ ದಿನ ಸಿದ್ದೇಗೌಡರು ಸರ್ ಹೇಳ್ಕೊಟ್ಟಿದ್ರು ನನಗೆ. ಸ್ಲ್ಯಾಂಗ್ ಎಲ್ಲ ಹೆಂಗಿದೆ ಅಂದ್ರೆ ಮಾಮೂಲಿ ನಾವು ನಾರ್ಮಲ್ ಮಾತಾಡೋ ಥರನೇ ಇದ್ದಿದ್ದಲ್ಲಿ ಒಂಚೂರು ಹಳ್ಳಿ ಇದ್ರ ಥರ ಇದ್ದಿದ್ದಲ್ವಾ, ಅದು ನಮಗೆ ಅಷ್ಟೇನು ಕಷ್ಟ ಆಗ್ಲಿಲ್ಲ ಅದು. ಬಟ್ ಅವ್ರು ಹೇಳ್ಕೊಡ್ತಿದ್ರು ಪ್ರತಿಯೊಂದು ಸಿದ್ದೇಗೌಡರು ಸರ್ ಹೆಂಗ್ ಮಾಡಬೇಕು, ಯಾವ ಥರ ಮಾಡಬೇಕು, ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಿದ್ರು ಸರ್. ಅವ್ರು ಹೇಳ್ಕೊಟ್ಟಾಗ ನಾನು ಅಲ್ಲಿ ಇದು ಮಾಡಿದೆ.
ನಿಮಗೆ ಕಷ್ಟ ಅನ್ಸಿದ್ದು ಏನು, ಯಾವ ಸೀನು?
ಕಷ್ಟ ಅನ್ಸಿದ್ದು ಸರ್, ಓಪನ್ ಆಗಿ ಹೇಳಬೇಕು ಅಂದ್ರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದ್ ಬಿಟ್ರೆ ಇನ್ ಯಾವ್ದೇನೋ ಅಷ್ಟು ಇದಾಗಿಲ್ಲ ಸರ್.
ನಿಮ್ ತಂದೆ ಜೊತೆಲಿ ಇರ್ತಿದ್ರ?
ಇರ್ತಿದ್ರು ಸರ್.
ಟೈಮಲ್ಲಿ ಇರ್ಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರ್ಲಿಲ್ಲ, ಬೆಚ್ತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು, ನೋಡಪ್ಪ ನಾನು ಇರೋದನ್ನ ಬೆಚ್ತವನೆ.
ಮೈ ಕೊಡಿ, ಮೈ ಕೊಡಿ.
ನಾನೊಂದ್ ಕಡೆ ಆ ಸಾಂಗ್ ತೆಗಿಬೇಕಾದ್ರೆ ನೋಡಿದೆ, 2-3 ಸರಿ ಮಾನಿಟ್ರಲ್ಲಿ ನೋಡಿದೆ, ಯಾಕೋ ಒಂದ್ಸರಿ ಬೆಚ್ಚದಂಗೆ ಕಂಡ. ಈ ತಂದೆ ಮುಂದೆ ಮಕ್ಕಳು ಇದಾಗತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ಬಿಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದೂವರೆ ಕಿಲೋಮೀಟರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನನಗೆ ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಲೆ ಸಿದ್ದೇಗೌಡರು ಅಣ್ಣ ಆಯ್ತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು. ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯ್ತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದದ್ದು.
ಕಾಂತಾರ ಕಾಂತಾರದವ್ರಿಗೆ, kuntebille kuntebille ಅವ್ರಿಗೆ. ಈಗ ಒಂದು ಮದುವೆನಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ. ಅದೇ ಪ್ರೇಕ್ಷಕ ನಮ್ದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆಬಿಲ್ಲೆನು ನೋಡ್ತಾನೆ. ಅವ್ರ ಚಿತ್ರ ಅಂದ್ರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ. ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನ ಥರನೇ ಇರುತ್ತೆ. ಅದನ್ನ ಯಾರೂ ಅವನು 1 ಕೆಜಿ ತಕೊಳ್ಳಿ ಅಥವಾ 100 ಗ್ರಾಮ್ ತಕೊಳ್ಳಿ, ಒಂದು ನೀವು ಬಹುಶಃ 1 ಕೆಜಿ ಚಿನ್ನ ತಗೊಂಡ್ರು ನೀವು ಉಂಗುರ್ಗೆ ಹಾಕೋದು 10 ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬಾ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದ್ರೆ ಅದು ಪ್ರೇಕ್ಷಕನ ಒಲವು ಅವನು ಬಿಟ್ಟಿದ್ದೆ ಹೊರತು ನಮ್ಗಲ್ಲ. ಬಟ್ ನನ್ಗೆ ಹೇಳ್ತಾ ಇದ್ದೀನಿ, ನಮ್ದು ಒಳ್ಳೆ ಸಿನಿಮಾ ಇದೆ, ಖಂಡಿತ ಗೆದ್ದೆ ಗೆಲ್ಲುತ್ತೆ. ಆದ್ರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋರಿಗೆ ಧೈರ್ಯ ಇದೆ, ಗೆಲ್ತೀವಿ ಅಷ್ಟೇ.